ನಂಬರ್ 86.
ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ಪುನೀತ ಅಂತ ಹೇಳಿ.
ಹಾ.
Yalavalli ಅನಾಹುತ ಹೋರಿ ಹುಡ್ರು ನಾವೆಲ್ಲ.
ಹಾ.
ಹೋರಿ ಅಣ್ಣ.
Yalavalli ಅನಾಹುತ ಹೋರಿ
ಹಾ.
ಯಾವ ಜಾತಿ ಸೇರಿರ್ತಕ್ಕಂಥ ಹೋರಿ ಅದು?
ಅಣ್ಣ, ಅದು ಪ್ಯೂರ್ ಕಗ್ಗನೆ.
ಕಗ್ಗ ಅಂದ್ರೆ ಮಲ್ನಾಡ್ ಗಿಡ್ಡ.
ಮಲ್ನಾಡ್ ಗಿಡ್ಡನೇ ಅದು.
ಆ ಹೋರಿ ಎಷ್ಟು ವರ್ಷ ಆಯ್ತು ನಿಮ್ಮ ಮನೆಗೆ ಬಂದು?
ಅಣ್ಣ, ನಮ್ಮ ಮನೆ ಬಂದು ಈಗೊಂದು 5-6 ವರ್ಷ ಆಗೈತಿ.
ಹ್ಮ್.
ಅದಂದ್ರೆ ಬೇರೆ ಕಡೆಯಿಂದ ತಂದಿದ್ದಲ್ಲ.
ಹ್ಮ್.
ಎಳವಳ್ಳಿದೆ ಹೋರಿ.
ಅಂದ್ರೆ ಮೊದ್ಲು ಯಲವಳ್ಳಿಯಾಗ ಹುಟ್ಟಿರೋದು ಅದು?
ಹಾ, ಎಳವಳ್ಳಿಯಲ್ಲೇ ಹುಟ್ಟಿರೋದು.
ಹಾ.
ನಮ್ಮೂರು ಗಣೇಶ್ ಅಣ್ಣ ಅಂತ ಇದ್ದಾನೆ.
ಹಾ.
ಅವನ್ ಮನೆಯಲ್ಲೇ ಇರೋದು. ಅವನ್ ಮನೇಲಿ ಹೋರಿ ಕರುಗಳು ಏನಾರು ಹಬ್ದಾಗ ಹುಟ್ಟಿದ್ವಲ್ಲ ಅಂದ್ರೆ ನಮ್ಮ ಮನೆಗೆ ಕೊಡೋದು ಅವನು.
ಹ್ಮ್. ಹ್ಮ್.
ಅವ್ರ ಮನೆಯಿಂದನೇ ತಂದಿದ್ದಣ್ಣ.
ಅಂದ್ರೆ ಈ ತರ ಕರುಗಳು ಅವ್ರ ಮನೆಯಲ್ಲಿ ಎಷ್ಟು ಕರುಗಳು ಸಿಕ್ಕುವು ನಿಮಗೆ?
ನಮಿಗಂದ್ರೆ ಇದು ಎರಡನೇ ಕರ ಅಣ್ಣ.
ಹ್ಮ್.
ಇದಾದ್ಮೇಲೆ ಮತ್ತೆ ಹಾಕಿಲ್ಲ ಅದು ಕರ. ಬಾಕಿ ಎಲ್ಲ ಆಕಳ ಹಾಕ್ತು, ಅವನ್ ತರ್ಲಿಲ್ಲ ನಾವು.
ಹ್ಮ್.
ಫಸ್ಟಿಗೂ ಒಂದ್ ಕೊಟ್ಟಿದ್ದ, ಅದನ್ನು ಹಬ್ಬ ಚೆನ್ನಾಗ್ ಮಾಡೋದು, ಅದು ಆಕ್ಷನ್ನೇ ಹೊಡೆಯೋದು.
ಹ್ಮ್.
ಒಟ್ಟು ಅವ್ರ ಮನೇಲಿ ಹಾಕಿದ ಕರುಗಳು ಎಲ್ಲವೂ ಆಕ್ಷನ್ದವೆ.
Yalavalli ಅನಾಹುತ ಇಷ್ಟು ಈಗ ಇದುವರೆಗೆ ಮಾಡಿರ್ತಕ್ಕಂಥ ಹಬ್ಬಗಳಲ್ಲಿ ಎಷ್ಟು ಒಳ್ಳೆಯ ಬಹುಮಾನಗಳನ್ನ ಮತ್ತು ಯಾವ ತರ ಹಬ್ಬಗಳನ್ನು ಮಾಡಿತ್ತು?
ಅಣ್ಣ, ಕಗ್ಗ ಅಂದ್ರೆ ನಿಮಗೆ ಗೊತ್ತೈತಿ.
ಹ್ಮ್.
ಎಲ್ಲೂ ನಮಗೆ ಕರೆಕ್ಟಾಗಿ ಬಹುಮಾನ ಸಿಗಲ್ಲ.
ಹ್ಮ್.
ಹಬ್ಬ ಮಾಡಿದಂಗೆ.
ಹ್ಮ್.
ಒಟ್ಟು ಕಗ್ಗ ಅಂದ್ರೆ ನಮ್ ಖುಷಿಗಾಗಿ ಹೋರಿ ಕಟ್ಟಿವಿ ಅಷ್ಟೇ.
ಅಂದ್ರೆ ಮಾಡಿರ್ತಕ್ಕಂಥ ಹಬ್ಬಗಳಲ್ಲಿ ಎಷ್ಟು ಬಹುಮಾನಗಳನ್ನು ಪಡ್ಕೊಂಡಿದ್ವಿ?
ಅಣ್ಣ, ಮಾಡಿದ್ದಂದ್ರೆ ನಾವ್ ಎಲ್ಲೂ ಬಹುಮಾನಕ್ಕಾಗಿ ಹೋರಿ ಹಾಕಿಲ್ಲ.
ಹ್ಮ್.
ಹಾಕಿದ್ರುನು ಎಲ್ಲಿ ನಮಗ್ ಕರೆಕ್ಟಾಗಿ ಸಿಕ್ಕಿದ್ದು ಅಂದ್ರೆ ಹಾಲ್ಗಳ್ಳಿ ಹಬ್ಬ.
ಹ್ಮ್.
ಹಾಲ್ಗಳ್ಳಿ, ಚಿಕ್ಕಮಾಕೊಪ್ಪ ಅಂತಂತ ಹಬ್ಬದಾಗೆ ನಮಗ್ ಕರೆಕ್ಟಾಗಿ ಕೊಟ್ಟಿದ್ದು.
ಹ್ಮ್.
ದೊಡ್ಡ ದೊಡ್ಡ ಹಬ್ಬಕ್ಕೆ ಹಾಕಿದ್ರು ನಮಗ್ ಕೊಟ್ಟಿಲ್ಲ ಎಲ್ಲೂ ಅಣ್ಣ.
ಅಂದ್ರೆ ಈ ದೊಡ್ಡ ದೊಡ್ಡ ಜಾತಿ ಹೋರಿಗಳು ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ನಿರ್ಲಕ್ಷ್ಯ ಮಾಡ್ತಾರಂತೀರಾ?
ಹಾ, ಅಲ್ಲಿ ಅಂದ್ರೆ ಈಗ ಕಗ್ಗ ಅಂದ್ರೆ ಯಾರು ನೋಡೋದೇ ಇಲ್ಲ ಅಣ್ಣ.
ಹ್ಮ್.
ಅವು ಕಗ್ಗ ಎಂತದೇ ಆಕ್ಷನ್ ಹೊಡಿಲಿ, ಏನೇ ಮಾಡ್ಲಿ.
ಹ್ಮ್.
ಅವು ಕಗ್ಗ ಅಂದ್ರೇನೆ ಒಂಥರ ಸೈಡಿಗೆ ಇಟ್ಬಿಡ್ತಾವ ಅವನ್ನ.
ಈಗ ನಿಮ್ ಹೋರಿ ಯಾವ ಹಬ್ಬದಲ್ಲಿ ಯಾವ ತರ ಸ್ಪೀಡ್ ಇದೆಯೋ, ಆಕ್ಷನ್ ಇದೆಯೋ, ಯಾವ ತರ ಹಬ್ಬ ಮಾಡುತ್ತೆ?
ಅಣ್ಣ, ಅದಕ್ಕೆ ಒಂದೊಂದ್ ಅಕ್ಷರ ಒಂದೊಂದ್ ತರ ಅಣ್ಣ.
ಹಾ.
ಈಗ ಮೊನ್ನೆ ಮಾವಲಿ ಹಾಕಿದ್ವಿ.
ಹ್ಮ್.
ಮಾವಲಿಯಲ್ಲಂತೂ ನಾವು ಆಕ್ಷನ್ ಇಂದ ಅಂತ ಮಾಡಿದ್ದು, ಅಲ್ಲಿ ನೋಡಿದ್ರೆ ನಡ್ಕ ಬಂದಿತ್ತು, ನಿಂತ್ ಹಾಯಕ್ ನೋಡ್ತೈತ್ ಹೋರಿ ಈ ಸತಿ.
ಅಂದ್ರೆ
ಫಸ್ಟಿಗೆಲ್ಲ ಹಬ್ಬ ಆಕ್ಷನ್ ಹೊಡ್ಕಂತ ಹೋಗಿದ್, ಸ್ಪೀಡ್ ಪ್ಲಸ್ ಆಕ್ಷನ್ ಇದ್ದಿದ್ದು.
ಮೊದ್ಲು ಆಕ್ಷನ್ ಸ್ಪೀಡ್ ಇತ್ತು, ಈಗ ನಿಂತು ಹಬ್ಬ ಮಾಡಕ್ ಶುರು ಮಾಡಿತ್ತು.
ಹಾ, ನಿಂತ್ ಹಬ್ಬ ಮಾಡ್ತಾ ಇದ್ದೆ ಈ ಸತಿ.
ಹ್ಮ್.
ಹಾ, ಅದೇ ಈ ಸತಿ ಅಂದ್ರೆ ಫಸ್ಟ್ನೇ ಹಬ್ಬನೇ ಮಾವಲಿ ಮಾಡಿದ್ ನಾವು.
ಈ ಲಾಸ್ಟ್ ಹಿಡಿಯಬೇಕಾದ್ರೆ ಸಾಕಷ್ಟು ಒಂದಷ್ಟು ಅನಾಹುತ ಮಾಡ್ದತ್ ಹೋರಿ ನಿಮ್ದು.
ಅಣ್ಣ, ಅನಾಹುತ ಅಂದ್ರೆ ಅಣ್ಣ ಇಲ್ಲ, ನಮ್ ಮನೆ ಅಣ್ಣ ಇಲ್ಲ ಅಂದ್ರೆ ಮತ್ತೆ ಹಿಂದ್ ಫುಲ್ ಹಾಯ್ತೈತಿ.
ಹ್ಮ್.
ಅವನಿದ್ದ ಅಂದ್ರೆ ಏನು ಮಾಡಲ್ಲ ಅಣ್ಣ, ಅವ್ನ್ ಹಿಂದ್ಗುಟ್ಲೇನೆ ಹೋಗತ್ ಹೋರಿ.
ಅಂದ್ರೆ ಹೋರಿ ಈಗ ಮಲ್ನಾಡು ಗಿಡ್ಡಗಳು ಬಹುಮಾನಗಳು ಸಿಗಲ್ಲ ಅಂದು ಆ ಹೋರಿಗಳನ್ನ ಮಾರಾಟ ಮಾಡ್ತಕ್ಕಂಥ ಸಂಖ್ಯೆ ಜಾಸ್ತಿ ಐತಿ.
ಅವನಿಗ ಅಣ್ಣ, ನಾವಂತೂ ಆ ಹೋರಿ ಸಿಕ್ತಲ್ಲಿಂದ ಯಾರ್ ಕೇಳಿದ್ರು ಹೋರಿ ಅಂತೂ ಕೊಟ್ಟಿಲ್ಲ.
ಹ್ಮ್.
ಹೋರಿ ಅದ್ ಸಾಯೋ ತನಕನು ನಮ್ಮ ಮನೆಗೆ ಇರೋದದು. ಒಟ್ ನಾವೀಗ ಯಾರಿಗಾರು ಗೊತ್ತಾಗ್ತೀವಿ ಅಂದ್ರೆ ಆ ಹೋರಿಯಿಂದಾನೆ.
ಅಂದ್ರೆ ಬಹುಮಾನಕ್ಕಿಂತ ಹೆಚ್ಚಾಗಿ ಅದು ನಿಮಗೆ ಹೆಸರು, ಒಳ್ಳೆ ಹೆಸರು ತಂದು ಕೊಟ್ಟೈತಿ.
ಹಾ ಅಣ್ಣ, ಈಗ ಎಲ್ಲೇ ಹೋಗಿ ಕೇಳಿದ್ರೆ Yalavalli ಅನಾಹುತ ಹುಡ್ರು ಅಂತಾರೆ.
ಹ್ಮ್.
ಹಾ, ಒಟ್ ಅದ್ರಿಂದಾನೇ ನಮಗೆ ಹೆಸರಾಗಿದ್ದಣ್ಣ.
ಅಂದ್ರೆ ಈ hori habba ಆಯೋಜಕರು ಈ ತರ ಹೋರಿಗಳನ್ನ ಒಂದಷ್ಟು ಗಮನಕ್ಕೆ ತಗೊಳ್ಬೇಕು ಅಂತ ಹೇಳ್ತೀರಾ?
ಒಟ್ ಅದು ಬಹು ಅಣ್ಣ, ಗಮನಕ್ಕೆ ತಗೋಬೇಕು ಇವಕ್ಕಾಗಿ. ಇಲ್ಲ ಅಂದ್ರೆ ಹಬ್ಬ ಇಟ್ಮೇಲೆ ಇವಕ್ಕಾಗಿ ಸಪ್ರೇಟ್ ಆಗಾರು ಒಂದ್ ಸ್ವಲ್ಪ ಬಹುಮಾನ ಇಡ್ಬೇಕು.
ಅದು ಇಡ್ತಾರ, ಸಾಕಷ್ಟು ಕಡೆ ಇಟ್ಟಿರ್ತಾರ.
ಅಣ್ಣ, ಇಡ್ತಾರೆ ಅಂತಾರೆ, ಆಮೇಲೆ ಅಲ್ಲಿ ಹೋದ್ಮ್ಯಾಗ ಕಗ್ಗ ಅಲ್ಲ ಕಗ್ರಿ ಅವು ಅಂತಾರೆ.
ಗಗ್ರಿ ಹೋರಿ ಅಂತಾರ.
ಹಾ, ಕಗ್ರಿ ಅಂತಾರೆ.
ಹ್ಮ್.
ಇವು ಕಗ್ಗಕ್ಕೆ ನೀವು ಎಲ್ಲೇ ಹೋದ್ರಣ್ಣ ದೊಡ್ಡ ಬಹುಮಾನ ಕಷ್ಟ ಅಣ್ಣ.
ಹ್ಮ್.
ಹಾ, ಎಂತ ಹಬ್ಬದಾಗಾದ್ರೂ ಕೊಡಲ್ಲ.
ಅಂದ್ರೆ ಈಗ ಕೇವಲ hori habba ಅಂದ್ ಮಾತ್ರಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಜೊತೆಗೆ ಹೋರಿ ಸಂರಕ್ಷಣೆ ಮಾಡ್ತಕ್ಕಂಥದ್ದು hori ಹಬ್ಬದ ಜನಗಳ ಕರ್ತವ್ಯ ಆಗಿರ್ಬೇಕು.
ಅದೇ ಅದೇ ಅಣ್ಣ.
ಈ ಮೂಲಕ ಅವಕ್ಕೆ ಒಳ್ಳೆ ಬಹುಮಾನಗಳನ್ನು ಕೊಟ್ಟರೆ ಅವನು ಕೊಡ್ತಕ್ಕಂಥ ಸಂಖ್ಯೆನೂ ಸಹ ಹೆಚ್ಚಾಗ್ತಾ ಹೋಗತ್ತೆ.
ಅಣ್ಣ, ಕಗ್ಗಕ್ಕೆ ಏನಾರು ಕರೆಕ್ಟಾಗಿ ಬಹುಮಾನ ಕೊಟ್ರಲ್ಲ ಅಂದ್ರಣ್ಣ, ಈ ದೊಡ್ಡ ಹೋರಿಕ್ಕಿಂತಾನೆ ಕಗ್ಗನೇ ಎಲ್ಲರೂ ಜಾಸ್ತಿ ಕಟ್ತಾರೆ.
ಹ್ಮ್. ಹ್ಮ್.
ಕಗ್ಗ ರನ್ನಿಂಗು ಆಕ್ಷನ್ ಹೊಡಿತಾವಣ್ಣ ಜಾಸ್ತಿ.
ಹ್ಮ್.
ಅವು ಕೊಬ್ರಿಗಂತೂ ಕೊಡಲ್ಲ ಕಗ್ಗ.
ಹ್ಮ್.
ಹಾ, ಸ್ಪೀಡುನು ಇರ್ತಾವಣ್ಣ ಹಂಗೆ.
ಈಗ
ಕಗ್ಗ ಕಗ್ಗ ಅಂದ್ರೆ ಅಕ್ಷಿ ಒಳಗ್ ಕಾಣದೇ ಇಲ್ಲ ಅಂತಾರೆ ಈಗ ಬಹುಮಾನ ಕೇಳಕ್ ಹೋದ್ರೆ.
ಅಂದ್ರೆ ಅವು ಹೋರಿ ಜನದಾಗ ಎದ್ದು ಕಾಣಲ್ಲ, ಸಣ್ಣ ಹೋರಿ ಇರುತ್ತೆ ಅನ್ನೋ ಮಾತು ಹೇಳ್ತಾರ.
ಹಾ, ಅದೇ ಅಣ್ಣ. ಕಗ್ಗ ಅಕ್ಷರ ಜನರ ಮಧ್ಯೆ ಹೋತಲ್ಲ ಅಂದ್ರೆ ಎಲ್ಲಿ ಹೋತ ಅಂತಾನು ಗೊತ್ತಾಗಲ್ಲ ಅಂತಾರೆ.
ಹ್ಮ್.
ಕಗ್ಗ ಅಂದ್ರ ಅಣ್ಣ, ನೀ ಆಕ್ಷನ್ ಹೊಡದ್ರುನು ಅವ್ನ್ ಬಹುಮಾನಕ್ಕೆ ಆಯ್ಕೆ ಮಾಡ್ಕೊಳಲ್ಲ ಅಣ್ಣ.
ಹ್ಮ್.
ಬಾಳ ಕಡಿಮೆ ಕಗ್ಗಕ್ಕೆ ಬಹುಮಾನ ಸಿಗೋದು.
ಈ ಇಂತಂದೆಲ್ಲ ನೋಡಿದ್ರೆ ಬೇಸರ ಆಗಲ್ಲ, ಒಳ್ಳೆ ಹೋರಿ ದೊಡ್ಡ ಹೋರಿ ಕಟ್ಬೇಕು ಅನ್ಸಲ್ಲ?
ಅಣ್ಣ, ದೊಡ್ಡ ಹೋರಿ ಕಟ್ಬೇಕು ಅನ್ನಿಸ್ತೈತೆ ಅಣ್ಣ. ದೊಡ್ಡ ಹೋರಿ ಕಟ್ಟಿದ್ರೆ ಈ ಹೋರಿ ಹಂಗ್ ನಮಗ್ ಹೆಸರಾಗಲ್ಲ ಅಣ್ಣ.
ಹ್ಮ್.
ದೊಡ್ಡ ಹೋರಿ ನೀವು ಸೈಡಿಗೆ ಹೋದ್ರುನು ನಮಗ್ ಬಹುಮಾನ ಸಿಕ್ಕಿಲ್ಲ ಅಂದ್ರೂ ಅಡ್ಡಿಲ್ಲ ಅಣ್ಣ.
ಹ್ಮ್.
ಈಗ ನಾಲ್ಕ್ ಜನ ಹಿಂದಿದ್ದವ್ರು ನಮಗ್ ಹೇಳಿದ್ರೆ ಸಾಕು, ಇವತ್ ಹಬ್ಬ ಟಾಪ್ ಮಾಡೈತಿ.
ಹ್ಮ್.
ಅವ್ರ ಬಹುಮಾನ ಕೊಡ್ಲಿ ಬಿಡ್ಲಿ ಅಣ್ಣ, ನಾಲ್ಕ್ ಜನರು ಬಾಯಲ್ಲಿ ಬರತ್ತಲ್ಲ, ಅದೇ ನಮಗೆ ದೊಡ್ಡ ಬಹುಮಾನ ಇದ್ದಂಗಣ್ಣ.
ಹ್ಮ್. ಈಗ ಅದು ಎಷ್ಟು ವರ್ಷ ಆಯ್ತು ನಿಮ್ಮ ಮನೆಗೆ ಬಂದು ಹೋರಿ?
ಅಣ್ಣ, ಈಗ ನಮ್ಮನೆ ಬಂದ್ ಈಗ 6ನೇ ವರ್ಷ ಅಣ್ಣ ಅದು.
6 ವರ್ಷ ಕಂಟಿನ್ಯೂ ಹಬ್ಬ ಮಾಡ್ತಾ ಇದೀರಿ ಈಗ.
ಹಾ, 6 ವರ್ಷನು ಕಂಟಿನ್ಯೂ ಹಬ್ಬ ಅಣ್ಣ. ನಾವ್ ಹೋದ್ ಸತಿ ಮಾತ್ರ ಒಂದೇ ಹಬ್ಬ ಮಾಡ್ಸಿದ್ದು.
ಹ್ಮ್.
ನಮ್ಮ Yalavalli ಹಬ್ಬ ಒಂದು, ನೆಗಡಿ ಹಬ್ಬ ಒಂದೇ.
ಹ್ಮ್.
ನೆಗಡಿಗೂ 6 ರೌಂಡ್ ಬಿಟ್ವಲ್ಲ ಬಿಟ್ವು ಅಣ್ಣ, ಅಲ್ಲೂ ಪ್ರೈಸ್ ಆಗ್ಲಿಲ್ಲ ಅದಕ್ಕೆ.
ಹ್ಮ್.
ಅಲ್ಲೂ ಆಕ್ಷನ್ ಹೊಡೀತು, ಅಲ್ಲೂ ಕೊಡ್ಲಿಲ್ಲ.
ಹ್ಮ್.
ಆದ್ರೆ ನಾವ್ ಏನು ಕೇಳಕ್ ಹೋಗಿಲ್ಲ ಅಣ್ಣ. ಒಟ್ ನಮಗ್ ಅಲ್ಲಿ ಖುಷಿ ಆಗಂಗ್ ಹಬ್ಬ ಮಾಡ್ತು ಸಾಕು.
ಅಂದ್ರೆ ಈಗ ಫೈನಲಿ hori ಹಬ್ಬದ ಆಯೋಜಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಅಣ್ಣ, ಹೋರಿ ಹಬ್ಬದವ್ರು ಕಗ್ಗನು ಒಂದ್ ಸ್ವಲ್ಪ ನೋಡ್ಬೇಕು.
ಹ್ಮ್.
ಇವು ಈ ಸತಿ ಒಬ್ರು ಏನಾರು ಒಂದ್ ಕಗ್ಗಕ್ಕೆ ಏನಾರು ದೊಡ್ಡ ಬಹುಮಾನ ಕೊಟ್ರಲ್ಲ ಅಂದ್ರೆ ಕಗ್ಗ ಕಟ್ಟೋರ್ ಸಂಖ್ಯೆನೂ ಹೆಚ್ಚಾಗ್ತೈತಿ.
ಹ್ಮ್.
ಹ್ಮ್.
ಇವನು ಉಳ್ಸಿದಂಗ ಆಗತ್ತಣ್ಣ ಕಗ್ಗ. ಇಲ್ಲ ಅಂದ್ರೆ ಯಾರ್ಯಾರು ಕಟ್ಟಲ್ಲ ಅಣ್ಣ ಕಗ್ಗ.
ಅಂದ್ರೆ ಈ ಮಲ್ನಾಡ್ ಗಿಡ್ಡ ಹೋರಿಗಳ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಾ ಹೋದ್ರೆ ಅವುಗಳ ಸಂತತಿನೂ ನಾಶ ಆಗೋ ಸಾಧ್ಯತೆ ಇರ್ತೈತಿ ಅಂತ ಹೇಳ್ತೀರಿ.
ಹಾ ಹಾ ಅಣ್ಣ, ನಾಶ ಆಗ್ತೈತಿ. ಯಾರಂದ್ರೆ ಈಗ ನೀನ್ ಪ್ರೈಸ್ ಕೊಟ್ಟಿಲ್ಲ ಅಂದ್ರೆ ಅಣ್ಣ ಯಾರ್ಯಾರು ಹೋರಿನ್ ಕಟ್ಟೋದೇ ಇಲ್ಲ ಕಗ್ಗನ.
ಹ್ಮ್.
ಈಗ ಅವಕ್ಕೂ ರೇಟ್, ಈಗ ಅಕಸ್ಮಾತ್ ಹೋರಿ ಕೊಡಕ್ ಹೋದ್ರು ಇವು ಕಗ್ಗಕ್ ಬಹುಮಾನ ಆಗಲ್ಲ ಅಂತ ಹೇಳ್ಕೊಂಡ್ ಯಾರು ಬರೋದಿಲ್ಲ ಕಗ್ಗನ್ ತಗಣಕ್ಕೂ.
ಹ್ಮ್. ಹ್ಮ್ ಹ್ಮ್.
ಹಾ, ಅವಕ್ ಅವ್ನ್ ಕೇಳೋ ಸಂಖ್ಯೆನೇ ಕಡಿಮೆ ಆಗ್ತೈತಿ.
ಹ್ಮ್.
ಹ್ಮ್. ಈಗ ಎಷ್ಟೋ ಇದಾವಣ್ಣ ವಯಸ್ಸಾದವು ಮನೆಗೆ ಇದಾವೆ.
ಹ್ಮ್.
ಈಗ ಎಂತ ಹಬ್ಬ ಮಾಡ್ತೈತಿ ಅಂದ್ರು ಈಗ ತಗೊಳೋರು ನೋಡ್ತಾರೆ, ಈ ಕಗ್ಗಕ್ ಬಹುಮಾನ ಆಗಲ್ಲ.
ಹ್ಮ್.
ಈಗ ಕಗ್ಗ ಹೋರಿ ಕಟ್ಟೋರೆ ಬಾಳ ಕಡಿಮೆ ಅಣ್ಣ.
ಅಂದ್ರೆ ಈಗ ನಿಮ್ಮ ಮುಂದಿನ ಹಬ್ಬಗಳಿಗಾಗಿ ನಿಮ್ಮ ಹೋರಿನ ಯಾವ ತರ ತಯಾರಿ ಮಾಡ್ಕೊಳ್ತಾ ಇದೀರಿ ಈಗ?
ಅಣ್ಣ, ಮುಂದಿನ ಹಬ್ಬ ಅಂದ್ರೆ ನಾವ್ ಇಂಥದ್ದೇ ಹಬ್ಬಕ್ ಹಾಕ್ತಿವಿ ಅಂತ ನಿರೀಕ್ಷೆಲಿ ಇಲ್ಲ.
ಹ್ಮ್.
ಒಟ್ ಈ ಫುಲ್ ಎಲ್ಲ ಅದಕ್ಕೆ ಏನೇನ್ ಅದಕ್ಕೆ ತಿಂಡಿ ಹಿಂಡಿ ಎಲ್ಲದು ಅದಕ್ಕೆ ಒಟ್ಟು 365 ದಿನಾನು ತಿಂಡಿಯಲ್ಲೇ ಇರೋದದು.
ಹ್ಮ್. ಹ್ಮ್.
ಯಾವಾಗ ಏನ್ ತಪ್ಸಿಲ್ಲ ಹೋರಿಗೆ.
ಹ್ಮ್.
ಒಟ್ಟ ಅದ ಹಿಂಗೆ ಮೇಯಕ್ ಗೀಯಕ್ ಹೊರಗೆ ಎಲ್ಲೂ ಬಿಡಲ್ಲ ಅಣ್ಣ ನಾವು.
ಯಾಕೆ?
ಯಾಕಂದ್ರಣ್ಣ ಅದು ಒಂದ್ ಸ್ವಲ್ಪ ರ್ಯಾಶ್ ಇರೋದ್ರಿಂದ ಮನೇಲಿ ದನನು ಸುಮಾರು ಇದಾವ, ಅಲ್ಲಿ ಹೋದ್ರೆ ಸುಮ್ನೆ ಇದ್ ಮಾಡತ್ತೆ ಅಂತ ಹೇಳಿ ಮನೆಗೆ ಕಟ್ಟಿ ಸಾಕ್ತಾ ಇದೀವಿ.
ಹ್ಮ್. ಹ್ಮ್.
ಹ್ಮ್.
ಟೋಟಲ್ ಎಷ್ಟು ದನಗಳಿದಾವೆ?
ಅಣ್ಣ, ಟೋಟಲ್ ಆಗಿ ಈಗ ಮನೆಗೆ ಹಬ್ದವೆ ಒಂದ್ ಕರ ಐತಿ.
ಹ್ಮ್.
ಒಂದು ನಮ್ರಿ.
ಹ್ಮ್.
ಆಮೇಲೆ ಹೊರಗ್ ಮೇಸಕ್ಕೆ ಒಂದ್ ಬಿಟ್ಟಿವಣ್ಣ. ಒಟ್ಟ ಹಬ್ದವೆ ನಮ್ ಸಾಮ್ರಾಜ್ಯದಿಂದಾನೇ ಒಂದ್ ಐದಾರು ಇದಾವ ಈಗ.
ಹ್ಮ್.
ಹ್ಮ್.
ಅದರಲ್ಲಿ ಅನಾಹುತ ಹೋರಿನ ಚೆನ್ನಾಗಿ ಹಬ್ಬ ಮಾಡೋದು.
ಹಾ, ಅನಾಹುತನೇ ಅಣ್ಣ.
ಹ್ಮ್.
ಹಾ, ಇನ್ನೊಂದ್ ಇದೆ ಅಣ್ಣ ನಮ್ರಿ, ಅದನ್ನ ಇಲ್ಲಿ ಸಾಗರದ ಹತ್ರ ಮನೆಗಟ್ಟದಲ್ಲಿ ಐತಣ್ಣ.
ಹ್ಮ್.
ಹ್ಮ್. ಅದೇ ಅಣ್ಣ.
ನೀವು ಸಾಗರ ಭಾಗದವರಾಗಿರೋದ್ರಿಂದ
ಹಾ ಅಣ್ಣ.
ನಿಮ್ಮಲ್ಲಿ hori habbaದ ಕ್ರೇಜ್ ಯಾವ ರೀತಿ ಇದೆ ಮತ್ತೆ ಅಲ್ಲಿ ಹೋರಿಗಳು ಸಾಕ್ತಕ್ಕಂಥವ್ರ ಸಂಖ್ಯೆ ಯಾವ ತರ ಇದೆ?
ಅಣ್ಣ, ಇಲ್ಲಿ ಸಾಗರದ ಕಡೆ ಈಗ ಹಬ್ಬದ ಹೋದ್ ಸತಿ ಏನ್ ಎಲ್ಲೂ ಇದ್ದಿದ್ದಿಲ್ಲ.
ಹಾ.
ಈ ಸತಿ ಈಗ ಸಾಗರದಿಂದ ಖಾಲಿ 2 ಕಿಲೋಮೀಟರ್ ಅಣ್ಣ.
ಹಾ.
ಇಲ್ಲೇ ಒಂದ್ ಐದಾರು ಹೋರಿ ಆಗ್ಯಾವಣ್ಣ ಈಗ ಹಬ್ಬದು.
ಹಾ.
ಇಲ್ಲೇ ಅಣ್ಣ ನಮ್ರಿದೊಂದು ಹೋರಿ ನೋಡಿರ್ಬೋದು, ಮನೆಗಟ್ಟದ್ ಮಗದೀರ.
ಹ್ಮ್.
ಆಮೇಲೆ ಭೀಮ್ ಸರ್ಕಾರ ಅಂತ ಹೇಳ್ಕೊಂಡ್ ಸುಮಾರು ಹೋರಿ ಬಂದೇವಣ್ಣ ಈಗ.
ಹ್ಮ್.
ಹಾ, ಒಟ್ ಈ ಸತಿ ಹಬ್ಬಕ್ ಸುಮಾರು ಒಂದ್ 10-15 ಹೋರಿ ಆಗ್ಯಾವಣ್ಣ ನಮ್ ಸೈಡ್.
ಅಂದ್ರೆ ಈ ಮೊದಲು ಸಾಗರದಲ್ಲಿ ಹಬ್ಬದ ಹೋರಿಗಳು ಕಟ್ತಕ್ಕಂಥವ್ರು ಇರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅದ್ರ ಕ್ರೇಜ್ ಹೆಚ್ಚಾಗಿ ಅಲ್ಲಿ ಹೋರಿಗಳು ಕಟ್ತಕ್ಕಂಥ ಸಂಖ್ಯೆ ಹೆಚ್ಚಾಗಿದೆ.
ಅಣ್ಣ, ಸಾಗರ ತಾಲೂಕಲ್ಲಿ ಇತ್ತು.
ಹ್ಮ್.
ಸಾಗರ ತಾಲೂಕ್ ಅಂದ್ರೆ ತ್ಯಾಗರ್ತಿಂದ ಆ ಕಡೆಗಿದ್ರು.
ಹ್ಮ್.
ಈಗಂದ್ರೆ ಇಲ್ಲಿ ಸಾಗರ ಸಿಟಿಯಿಂದ ಖಾಲಿ 2 ಕಿಲೋಮೀಟರ್ ಅಣ್ಣ.
ಹ್ಮ್.
ಈ ಕಡೆ ತನಕನೂ ಬಂದಿದೆ. ಒಟ್ ಇಲ್ಲಿ ಪರ್ಮಿಷನ್ ಸಿಕ್ಕರೆ ಮುಂದಿನ ಈ ಸತಿ ಹಬ್ಬ ಮಾಡಂಗು ಇದಾರಣ್ಣ.
ಅಂದ್ರೆ ನಿಮ್ಮ ಭಾಗದಲ್ಲಿ ಹಬ್ಬ ಮಾಡೋ ಸಾಧ್ಯತೆಗಳಿದೆ ಈಗ?
ಹಾ ಅಣ್ಣ, ಐತಿ. ಆದ್ರೆ ಪರ್ಮಿಷನ್ ಇಲ್ಲಿ ಹೆಂಗೆ ಅಂತ ಇಲ್ಲಿ ಹುಡ್ರಿಗೆ ಗೊತ್ತಾಗ್ತಾ ಇಲ್ಲ ಅಣ್ಣ ಅಷ್ಟೇ.
ಹ್ಮ್, ಸರಿ.